ತಿಂಡಿ ಬೆಟ್ಟು ಪ್ರಾಧಿಕಾರ ಮಾಡಿದ್ದೀವಿ ಆ ಪ್ರಾಧಿಕಾರ ಮಾಡಿದ ಮೇಲೆ ಪ್ರಮಾದಾದೇವಿಯವರು ಸ್ನೇಹಿತರು ಮೊದಲನೇ ಸಭೆ ಕರೆದಿದ್ದೀವಿ ಅದನ್ನು ಚೌಡಿ ಅವರು ಮೊದಲು ಸಭೆ ನಾಯಕರ ನಾನು ಆಕ್ಷೇಪಣೆ ಸರ್ ಸ್ಟೇ ಇದೆ ಇನ್ನು 5ಕ್ಕೆ ವಿಚಾರಣೆ ಇದೆ ಮಧ್ಯೆ ಮಾಡ್ಬಾರದು ಅಂತ ಕೂಡ ಆಕ್ಷೇಪಣೆ ಮಾಡಿದ್ದಾರೆ ಪತ್ರ ಬರೆದಿದ್ದಾರೆ ಸರ್ ಕಾರ್ಯದರ್ಶಿಗಳು ಇವರು ಅದಪ್ಪ ಇಲ್ಲಿನೂ ಕೂಡ కమిಟಿ ಅಲ್ಲಿwa ಇದಕ್ಕೆ ಮುದಿ ತೆಲುwa ಮಂಡಳಿ ಆಡಿಟ್ ಮಂಡಳಿಯದು ಅದು ಆದ್ಯತೆ ನೇಮಿಸ್ತಿದ್ದ ಮೆಂಬರ್ಗಳನ್ನೆಲ್ಲ ನೇಮಿಸ್ತಿದ್ದವ್ರು ಯಾರು ಸರ್ಕಾರ ಅದಕ್ಕೆ ಅಧ್ಯಕ್ಷರಾಗಿದ್ದವ್ರು ಯಾರು ಆ ಸರ್ಕಾರದ ದಿನದಲ್ಲಿ ಇತ್ತಲ್ವ ಈಗ ಅವರು ಸ್ಟೇ ತಗೊಂಡಿದ್ರು ಸ್ಟೇ ವೇಕೇಟ್ ಆಗಿ ಅದರಿಂದ ಕೋರ್ಟಲ್ಲಿ ಏನು ತೀರ್ಮಾನ ಆಗಿದೆ ಅದ್ರ ಪ್ರಕಾರ ಮಾಡ್ತಾರೆ ಸಂಸದರು ಯದುವೀರವರು ಕೂಡ ಪತ್ರ ಬರೆದಿದ್ದಾರೆ ಇದು ಕಾನೂನು ಬಾಹಿರವಾದಂತಹ ಸಭೆ ಕೋರ್ಟ್ ಆದೇಶದ ಪ್ರಕಾರ ಮಾಡಬೇಕು ಸಂಸದರ ಆದೇಶ ಅಲ್ಲ ಅವರು ಹೇಳ್ತಾರೆ ಹೇಳೋದಲ್ಲ ನಾನು ಮಾಡ್ತಾ ಇದ್ದೀನಿ ಕೋರ್ಟ್ ಏನು ಹೇಳಿದಾರೋ ಅದರ ಪ್ರಕಾರ ಮಾಡ್ತಾ ಇದ್ದೀನಿ ಯಾವಾಗ ಸರ್ ಸ್ಟೇ ಬೇಕೇ ತಾನೇ ಸ್ಟೇ ನಾನು ಡೆಟ್ ಪರ್ತ್ ಬಿಟ್ಟಿದ್ದೀನಿ ಸರ್ ಈಗ ಅಂಗನವಾಡಿ ಕಾರ್ಯಕರ್ತರಿಗೆ ಮೂರು ತಿಂಗಳಿಂದ ಸಂಬಳ ಆಗಿಲ್ಲ ಅಂತೇಳಿ ಅವರೆಲ್ಲರೂ ಪ್ರತಿಭಟನೆ ಕೋಲಾರ ಕೋಲಾರ ಭಾಗದಲ್ಲಿ ಪ್ರತಿಭಟನೆ ಮಾಡ್ತಾರೆ ಎಲ್ಲ ಕೊಟ್ಟಿದ್ದೀವಿ ಸರ್ ಮೂರು ತಿಂಗಳಿಂದ ಆಗಿಲ್ಲಂತ ಇದು ಮಾನವೀಯ ಸಂದೇಶದ ಜನವಾಹಿನಿ